ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಸಣ್ಣವರಿಂದ ಹಿಡಿದು ಪ್ರಾಯದವರ ತನಕ ಕಾಡುವಂಥ ಸೊಂಟ ನೋವಿಗೆ ಒಂದು ಅದ್ಭುತವಾದ ಹಾಗೆ ಒಂದೇ ದಿನದಲ್ಲಿ ರಿಸಲ್ಟ್ ಸಿಗುವಂತಹ ಮನೆಮದ್ದು ಕಷಾಯವನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಮನೆಮದ್ದಿಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಾನೇ ಕೊಡ್ತೇನೆ. ಯಾಕೆಂದರೆ ಇದು ನನ್ನ ಅಮ್ಮನಿಗೆ ಸೊಂಟ ನೋವು ಬಂದಾಗ ಅವರೇ ಮಾಡಿಕೊಳ್ಳುವಂಥ ಒಂದು ಅದ್ಭುತವಾದ ಮನೆಮದ್ದು ಕಷಾಯ. ಇದು ನನ್ನ ಸೋದರ ಮಾವನ ಮದ್ದು. ಹಾಗಾದರೆ ಬನ್ನಿ ಆ ಗಿಡದ ಪರಿಚಯವನ್ನು ನೋಡಿಕೊಂಡು ಬರುವಲ್ಲ. ನೋಡಿ, ಈ ಗಿಡ ನೋಡಿ, ಇದರ ಹೆಸರು ನೆಲಮುಚ್ಚುರು ಅಂತ ಹೇಳ್ತೇವೆ, ನೆಲಮುಚ್ಚಳ ಅಂತ ಹೇಳ್ತಾರೆ. ಹಾಗೆ ಹಸ್ತಿಪಾದ, ಆನೆ ಹೆಜ್ಜೆ, ಎತ್ತು ನಾಲಿಗೆ, ಮಡ್ಡಿ ಸೊಪ್ಪು ಅಂತಲೂ ಹೇಳ್ತಾರೆ. ಮಡ್ಡಿ ಸೊಪ್ಪು ಯಾಕೆ ಹೇಳುವುದಂದ್ರೆ, ಇದನ್ನು ಈ ಗಿಡವನ್ನು ತಂದು ಬೇರು ಸಮೇತ ತಂದು ಮಡ್ಡಿ ಮಾಡಿ ದ ಹಸುಗೆ ಕೊಟ್ಟರೆ ಹಾಲು ಧಾರಾಳವಾಗಿ ಸಿಗ್ತದೆ ಅಂತ ಹೇಳ್ತಾರೆ. ಹಾಗೆ ಇಂಗ್ಲಿಷಿನಲ್ಲಿ ಇದಕ್ಕೆ ಎಲಿಫೆಂಟೋಪಸ್ ಸ್ಕ್ಯಾಬರ್ ಅಂತ ಕರೀತಾರೆ. ಇದನ್ನು ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿದರೆ ಸಿಗ್ತದೆ. ಕಷಾಯ ಮಾಡುವ ಮೊದಲು ಗಿಡದ ಗುರುತು ಪರಿಚಯ ಸರಿಯಾಗಿದ್ದರೆ ಮಾತ್ರ ಕಷಾಯ ಮಾಡಿ ಕುಡೀರಿ. ಹಾಗಾದರೆ ಬನ್ನಿ ಯಾವ ರೀತಿ ಕಷಾಯ ಮಾಡೋದು ಅಂತ ನೋಡಿಕೊಂಡು ಬರೋಣ ಅಲ್ಲ. ನೋಡಿ, ಈ ಗಿಡ ಹೀಗೆ ಉಂಟು ನೋಡಿ. ನೋಡಿ, ಆನೆ ಹೆಜ್ಜೆ ಥರ ಉಂಟಲ್ಲ, ಹಾಗೆಯೇ ಅದರಲ್ಲಿ ಉದ್ದವಾದ ಒಂದು ಕಡ್ಡಿ ಬರ್ತದೆ. ಕಡ್ಡಿ ಬಂದು ಅದರ ತುದಿಯಲ್ಲಿಂದು ಹೂ ಬರ್ತದೆ. ಹಾಗೆ ಈಗ ನೋಡಿ, ಬಂಚು ಬಂಚಾಗಿ ಅದರ ಬೇರು ಕೂಡ ಇರ್ತದೆ ನೋಡಿ. ಇದರ ಇದು ತುಂಬ ಬೆಳೆದಿದೆ ಗಿಡ, ಹಳೆಯದಾಗಿದೆ ಗಿಡ, ಅಂದರೆ ಸ್ವಲ್ಪ ಬಲ್ತಿದೆ. ಈ ಗಿಡದ ಪರಿಚಯ ಮತ್ತು ಮಾಹಿತಿಯನ್ನು ಇಲ್ಲಿ ನಾನು ನಿಮಗೆ ಫೋಟೋದಲ್ಲಿ ಹಾಕಿದ್ದೇನೆ ನೋಡಿ. ಹೀಗೆ ನೆಲದಲ್ಲೇ ಇರೋದು, ಹೀಗೆ ಎಲ್ಲ ಹೀಗಿರ್ತದೆ. ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿದರೆ ಸಿಗ್ಬೋದು ಈ ಗಿಡ ನೋಡಿ. ಹಾಗೆ ಈ ಗಿಡ ತುಂಬ ಗಿಡ ಬೆಳೆದ ನಂತರ ಈ ರೀತಿ ಒಂದು ಉದ್ದಕ್ಕೆ ಹೀಗೆ ನೋಡಿ, ಹೀಗೆ ಉದ್ದಕ್ಕೆ ಹೀಗೆ ಬಂದು, ಹೀಗೆ ಉದ್ದಕ್ಕೊಂದು ಕಡ್ಡಿ ಬಂದು ಅದರ ತುದಿಯಲ್ಲಿ ಹೂ ಹೂವೆಲ್ಲ ಹೋಗಿದೆ. ಇದರಲ್ಲಿ ಹೂವೆಲ್ಲಾಗಿ ಬೀಜ ಆಗಿದೆ ನೋಡಿ. ಹೂವು ಈಗ ಒಂದು ಸ್ವಲ್ಪ ಸಣ್ಣ ನೇರಳೆ ಕಲರ್ ಬೀಜ ಉಂಟು, ಹೂ ಉಂಟು ನೋಡಿ ಹೀಗೆ. ಇವಾಗ ನಾವು ಈ ಗಿಡವನ್ನೆಲ್ಲ ಕ್ಲೀನ್ ಮಾಡಿಕೊಳ್ಳುವ. ನಮಗಿಲ್ಲಿ ಕಾಂಡ ಮಾತ್ರ ಸಾಕು, ಇದಕ್ಕಿಂತ ಕೆಳಗೆ ಇರುವ ಭಾಗ ಮಾತ್ರ ಬೇರು ಬೇರು ಸಹ ಜಾಸ್ತಿ ಬರ ಸಿಗ್ತದೆ ನೋಡಿ. ಈ ರೀತಿ ಬೇರು ಸಿಗ್ತದೆ, ತುಂಬಾ ಬಂಚು ಬಂಚಾಗಿ ಬೇರು ಬರ್ತದೆ. ಅದನ್ನು ಉಪಯೋಗಿಸಿಕೊಂಡ್ರೆ ಆಯ್ತು ನೋಡಿ. ಇದು ಎಲೆ ಎಲ್ಲ ಬೇಡ ನಮಗೆ, ಇಲ್ಲಿಂದ ಈ ಬುಡ ಉಂಟಲ್ಲ, ಇಲ್ಲಿಂದ ಈ ಕಡೆ ನಮಗೆ ಬೇಕಾದಂಥದ್ದು. ಇದನ್ನೆಲ್ಲ ಈಗ ನಾವು ಕ್ಲೀನ್ ಮಾಡಿಕೊಳ್ಳುವ ನೋಡಿ. ಇವಾಗ ನೋಡಿ, ಸ್ವಲ್ಪ ಹೊತ್ತು ನೀರಲ್ಲಿ ಇದನ್ನು ಹಾಕ್ಲಿಕ್ಕೆ ನೆನಿಲಿಕ್ಕೆ ಬಿಡ್ಬೇಕು. ಅಂದ್ರೆ ಮಣ್ಣೆಲ್ಲ ಅಂಟಿಕೊಂಡಿದ್ರೆ ಹೋಗ್ಬೇಕು. ಅದು ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಬಿಡುವ, ಬಿಟ್ಟ ನಂತರ ಉಂಟಲ್ಲ ಇದನ್ನೆಲ್ಲ ಈ ನೋಡಿ ಕಾಂಡದಲ್ಲಿದ್ದದನ್ನೆಲ್ಲ ಹೀಗೆ ಸ್ವಲ್ಪ ಕತ್ತಿಯಲ್ಲಿ ಹೀಗೆ ಮಾಡಿ ಕೆರ್ಸಿ ತೆಗೆದ್ರೆ ಆಯ್ತು ನೋಡಿ.
ಹೀಗೆ ಒಂದು ಐದಾರು ಸಲ ಚೆನ್ನಾಗಿ ತೊಳಿಬೇಕು, ಮಣ್ಣಿನ ಅಂಶ ಎಲ್ಲ ಹೋಗಬೇಕು, ಬೇರಲ್ಲಿ ಅಂಟಿಕೊಂಡಿದ್ದ ಮಣ್ಣಿನ ಅಂಶ ಎಲ್ಲ ಹೋಗಬೇಕು. ಹೀಗೆ ತಿಕ್ಕಿ ತಿಕ್ಕಿ ತೊಳೆದ್ರೆ ಆಯ್ತು. ಹೀಗೆ ನೋಡಿ, ಹೀಗೆ ಚೆನ್ನಾಗಿ ವಾಶ್ ಮಾಡಬೇಕು. ಒಂದು ಐದಾರು ಸಲ ನೀರಲ್ಲಿ ಚೆನ್ನಾಗಿ ತೊಳಿಬೇಕು. ತೊಳೆದ್ರೆ ಕ್ಲೀನಾಗಿ ಸಿಗ್ತದೆ ನಮಗೆ ಬೇರು. ನೋಡಿ ನೋಡಿ ಇಲ್ಲಿ ನೆಲಮುಚ್ಚುರು ಬೇರನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಮಣ್ಣೆಲ್ಲ ಒಂದು ಐದಾರು ಸಲ ಚೆನ್ನಾಗಿ ವಾಶ್ ಮಾಡಬೇಕು. ಇವಾಗ ಇದನ್ನು ನಾವು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳು ಫಸ್ಟಿಗೆ. ಒಂದು ಹೊತ್ತಿನ ಕಷಾಯಕ್ಕೆ ಒಂದು ಏಳೆಂಟು ಗಿಡ ತೆಕ್ಕೊಂಡ್ರೆ ಆಯಿತು. ಈ ಥರದ್ದು ನೋಡಿ, ಈ ಥರದ್ದು ಫುಲ್ ಬೇರು ಬಂದಂಥ ಗಿಡ ಒಂದು ಏಳೆಂಟು ಗಿಡ ಇದ್ದರೆ ಸಾಕಾಗ್ತದೆ ಒಂದು ಸಲ ಕಷಾಯ ಮಾಡಲಿಕ್ಕೆ. ಎರಡು ಲೋಟ ನೀರನ್ನು ನೀರಿಗೆ ಹಾಕಿ ಕಷಾಯ ಮಾಡಲಿಕ್ಕೆ. ಈಗ ನೋಡಿ, ಬೇರನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಾಯಿತು. ಇವಾಗ ಇದನ್ನೆಲ್ಲ ಕುಟ್ಟಾಣಿಗೆ ಹಾಕಿಕೊಳ್ಳು. ಕುಟ್ಟಾಣಿಗೆ ಹಾಕಿ ಉಂಟಲ್ಲ, ಒಂದು ಸ್ವಲ್ಪ ಜಜ್ಜಿಕೊಳ್ಬೇಕು ಇದನ್ನೆಲ್ಲ. ಫಸ್ಟಿಗೆ ನಾವು ಸ್ವಲ್ಪ ಸ್ವಲ್ಪ ಹಾಕಿಕೊಳ್ಳುವ, ಹಾಕಿ ಒಮ್ಮೆ ಚೆನ್ನಾಗಿ ಜಜ್ಜಿಕೊಳ್ಳುವ. ನೋಡಿ, ಬೇರನ್ನೆಲ್ಲ ಜಜ್ಜಿಕೊಂಡಾಯಿತು. ಈ ರೀತಿ ಜಜ್ಜಿಕೊಂಡಿದ್ದೇನೆ ನೋಡಿ. ಇನ್ನು ಇದನ್ನು ನಾವು ಇಲ್ಲೊಂದು ಮಣ್ಣಿನ ಓಡನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಓಡು ಚೆನ್ನಾಗಿ ಬಿಸಿ ಆಗಬೇಕು. ಆ ಹೊತ್ತಿಗೆ ಇಲ್ಲಿ ಒಂದು ಟೇಬಲ್ ಸ್ಪೂನ್ನಷ್ಟು ಜೀರಿಗೆ ಇದಕ್ಕೆ ಹಾಕ್ತಾ ಇದ್ದೇನೆ. ಜೀರಿಗೆ ಹಾಕಿ ಒಮ್ಮೆ ಚೆನ್ನಾಗಿ ಇದನ್ನು ಫ್ರೈ ಮಾಡುವ. ನೋಡಿ, ಚೆನ್ನಾಗಿದ್ದು ಕಪ್ಪಗಾದರೂ ಪರವಾಗಿಲ್ಲ, ಹದವಾದ ಬೆಂಕಿಯಲ್ಲಿ ಇಟ್ಟು ಹುರಿಬೇಕು. ಒಮ್ಮೆಗೆ ಜಾಸ್ತಿ ಬೆಂಕಿ ಇಟ್ಟು ಹುರಿದು ಬೇಡ. ಕಾವಲಿ ಚೆನ್ನಾಗಿ ಫ್ರೈ ಕಾದ ನಂತರ ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಂಡ್ರೆ ಆಯಿತು. ನೋಡಿ, ಅಂದ್ರೆ ಸಹ ಕಾವಲಿಯ ಬಿಸಿಗಿದು ಪಟ ಪಟ ಅಂತ ಹೇಳ್ತಾ ಉಂಟು. ನೋಡಿ, ಇಲ್ಲಿ ಕೆಂಪಗಾಗ್ತಾ ಬಂತು. ಈ ಹೊತ್ತಿಗಿಲ್ಲಿ ನಾವು ನೋಡಿ ಇದು ನೋಡಿ ಜಜ್ಜಿಟ್ಟುಕೊಂಡಂತ ನೆಲ ಮುಚ್ಚೂರು ಸೊಪ್ಪಿನ ಬೇರನ್ನು ಇದಕ್ಕೆ ಹಾಕುವ. ಹಾಕಿ ಒಮ್ಮೆ ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಂಡಿದ್ದೇನೆ. ಹದವಾಗಿ ಇದನ್ನೊಮ್ಮೆ ಫ್ರೈ ಮಾಡಿದ್ರೆ ಆಯಿತು. ಕರಿ ಮಾಡೋದಲ್ಲ, ಹದವಾಗಿ ಎಲ್ಲ ಕೂಡ ಇದು ಚೆನ್ನಾಗಿ ಫ್ರೈ ಆಗಬೇಕು ಈ ಬೇರು ಜೀರಿಗೆಯೊಂದಿಗೆ. ನೋಡಿ ನೋಡಿ ಇಲ್ಲಿ ಜೀರಿಗೆ ಕಪ್ಪಗಾಗಬೇಕು. ಆ ಆ ಹೊತ್ತಿಗೆ ಇಲ್ಲಿ ನಾವು ಈ ಬೇರು ಜಜ್ಜಿದಂಥ ಬೇರನ್ನು ಹಾಕುದು. ಬೇರು ಚೆನ್ನಾಗಿ ಎಲ್ಲ ಬಿಸಿ ಆದರೆ ಸಾಕು. ಇಲ್ಲಿ ನೋಡಿ, ಜೀರಿಗೆ ಪೂರ್ತಿ ಕಪ್ಪಗಾದ ನಂತರ ಬೇರು ಹಾಕಬೇಕು. ಬೇರು ಹಾಕಿ ಒಂದು ಮೂರು ನಿಮಿಷ ಇದನ್ನು ಹದವಾದ ಬೆಂಕಿಯಲ್ಲಿ ಫ್ರೈ ಮಾಡಿದ್ರೆ ಆಯಿತು. ನೋಡಿ ನೋಡಿ ಈ ರೀತಿ ಫ್ರೈ ಆಗಬೇಕು. ಒಂದು ಸ್ವಲ್ಪ ಫ್ರೈ ಆದ ನಂತರ ಇಲ್ಲಿ ನಾನು ಈ ಲೋಟದಲ್ಲಿ ಎರಡು ಲೋಟದಷ್ಟು ನೀರನ್ನು ತಗೊಂಡಿದ್ದೇನೆ. ಈ ನೀರನ್ನು ಇದಕ್ಕೆ ಹಾಕುವ.
ಇಲ್ಲದಿದ್ದರೆ ಮೂರು ಲೋಟ ಕೂಡ ತಗೊಳ್ಬೋದು. ಮೂರು ಲೋಟ ನೀರು ತಗೊಂಡ್ರೆ ಒಂದು ಲೋಟಕ್ಕೆ ಇಂಗಿಸ್ಕೊಂಡ್ರೆ ಆಯಿತು. ಇಲ್ಲಿ ನಾನು ಎರಡು ಲೋಟ ನೀರು ತಗೊಂಡಿದ್ದೇನೆ. ಇದನ್ನು ನಾವು ಮುಕ್ಕಾಲ್ ಎರಡು ಲೋಟ ನೀರು ಮುಕ್ಕಾಲು ಲೋಟದಷ್ಟು ಆಗಬೇಕು ಈ ಕಷಾಯ ಕುದ್ದು ಕುದ್ದು. ಬೆಂಕಿಯನ್ನು ಹದವಾಗಿ ಇಡಬೇಕು, ಜಾಸ್ತಿ ಬೆಂಕಿ ಇಟ್ಟು ಇದನ್ನು ಕುದಿಸುವಂಥದ್ದಲ್ಲ. ಬೆಂಕಿಯನ್ನು ಸಿಮ್ಮಲ್ಲಿ, ನೀವು ಮಣ್ಣಿನ ಮಡಿಕೆಯಲ್ಲೇ ಮಾಡಿ, ಮಣ್ಣಿನ ಪಾತ್ರೆಯಲ್ಲೇ ಮಾಡುವಂಥ ಕಷಾಯ ಇದು. ಒಂದು ವೇಳೆ ಮಣ್ಣಿನ ಪಾತ್ರೆ ಇಲ್ಲದಿದ್ದರೆ ಸ್ಟೀಲ್ ಪಾತ್ರೆಯಲ್ಲಿ ಬೆಂಕಿಯನ್ನು ಹದವಾಗಿ ಇಟ್ಟುಕೊಂಡು ಕೂಡ ಹುರಿದು ಮಾಡ್ಬೋದು. ಮಣ್ಣಿನ ಪಾತ್ರೆ ಇದ್ರೆ ಉಂಟಲ್ಲ, ಈ ಕಷಾಯ, ಈ ಓಡು ಕಷಾಯ ಎಲ್ಲ ಮಾಡುವಾಗ ಉಂಟಲ್ಲ, ಮಣ್ಣಿನ ಪಾತ್ರೆ ಇದ್ರೆ ತುಂಬಾನೇ ಒಳ್ಳೆಯದು. ಇಲ್ಲಿಗೆ ಬಿಡುವ ಒಂದು ಮುಕ್ಕಾಲು ಲೋಟ ನೀರಾದರೆ ಸಾಕು. ಇಲ್ಲಿ ಎರಡು ಲೋಟ ಹಾಕಿದ್ದೇನಲ್ಲ, ಮುಕ್ಕಾಲು ಲೋಟ ನೀರಾಗಲಿ ಇದೀಗ ಕುದ್ದು ಕುದ್ದು. ನೋಡಿ, ಇದು ಚೆನ್ನಾಗಿ ಕುದೀತಾ ಉಂಟು ನೋಡಿ. ಆಯ್ತು, ಈಗ ಒಂದು ಮುಕ್ಕಾಲು ಗ್ಲಾಸಿನಷ್ಟು ಆಗಿದೆ. ಎರಡು ಗ್ಲಾಸು ಈಗ ಮುಕ್ಕಾಲು ಗ್ಲಾಸಿಗೆ ಬಂದಿದೆ. ಕುದ್ದು ಕುದ್ದು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಹೊತ್ತು ಇದರಲ್ಲಿ ಬಿಡುವ, ಓಡಲ್ಲೇ ಬಿಡುವ. ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಸೋಸಿಕೊಂಡ್ರೆ ಆಯಿತು. ಇವಾಗ ನಮ್ಮ ಕಷಾಯ ರೆಡಿಯಾಗಿದೆ. ಸೋಸಿಕೊಳ್ಳುವ ಇದನ್ನು. ನೋಡಿ, ಇವಾಗ ಇಲ್ಲಿ ನಮ್ಮ ಕಷಾಯ ರೆಡಿಯಾಗಿದೆ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಬೇಕು. ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಮುಖ ಎಲ್ಲ ತೊಳೆದು ಖಾಲಿ ಹೊಟ್ಟೆಗೆ ಇದನ್ನು ಕುಡಿಬೇಕು. ಖಾಲಿ ಹೊಟ್ಟೆ ಕುಡಿದ ನಂತರ ಒಂದು ಅರ್ಧ ಗಂಟೆ ಬಿಟ್ಟು ಫುಡ್ ತಗೊಂಡ್ರೆ ಆಯಿತು. ಇದು ಒಂದು ದಿವಸದಲ್ಲೇ ಇದರ ರಿಸಲ್ಟ್ ಗೊತ್ತಾಗ್ತದೆ. ನಾನೇ ಇದಕ್ಕೆ ನಿಮಗೆ ಸಾಕ್ಷಿ. ಅಂದರೆ ಅಮ್ಮನಿಗೆ ಸೊಂಟ ನೋವೆಲ್ಲ ಆಗುವಾಗ ಇದನ್ನು ಮಾಡಿ ಕುಡಿತಾ ಇದ್ರು. ಹಾಗೆ ಅವರಿಗೆ ಬೇಗ ಒಂದೇ ದಿವಸದಲ್ಲಿ ಅದರ ರಿಸಲ್ಟ್ ಗೊತ್ತಾಗ್ತಿತ್ತು, ಕಡಿಮೆ ಆಗ್ತದೆ. ಹಾಗೆ ಇದನ್ನು ಮೂರು ದಿವಸ ಕುಡೀರಿ, ಕಂಪ್ಲೀಟ್ ಆಗಿ ನಿಮ್ಮ ಸೊಂಟ ನೋವು ಮಾಯ. ಆನಂತರ ಕಡಿಮೆ ಆಗದಿದ್ದರೆ ಒಂದು ಎರಡು ದಿವಸ ಮತ್ತು ಎರಡು ದಿವಸ ಮುಂದುವರಿಸಿ, ಮೂರು ದಿವಸದಲ್ಲಿ ಖಂಡಿತವಾಗಿಯೂ ನಿಮ್ಮ ಸೊಂಟ ನೋವು ಕಡಿಮೆ ಆಗ್ತದೆ. ಆನಂತರ ತಿಂಗಳಿಗೆ ಮೂರು ಸಲ ಮತ್ತೆ ಪುನಃ ನಿಮಗೆ ಸೊಂಟ ನೋವು ಮರುಕಳಿಸಿದ್ರೆ ತಿಂಗಳಿಗೆ ಮೂರು ಸಲ ಕುಡೀರಿ. ಜಾಸ್ತಿ ಕುಡಿಲಿಕ್ಕೆ ಹೋಗಬೇಡಿ. ಯಾವುದಾದ್ರೂ ಸಹ ಅಷ್ಟೇ, ಅಮೃತ ಆಗಲಿ ಏನಾದರೂ ಸಹ, ಅಮೃತ ಸಹ ಜಾಸ್ತಿ ಕುಡಿದ್ರೆ ವಿಷ ಆಗ್ತದೆ. ಹಾಗೆ ಯಾವುದೇ ಔಷಧಿ ಲೆಕ್ಕದಿಂದ ಜಾಸ್ತಿ ಕುಡಿಬೇಡಿ. ಜಾಸ್ತಿ ಬೇಗ ಗುಣ ಆಗಲಿ ಅಂತೇಳಿ ಜಾಸ್ತಿ ಕುಡಿಲಿಕ್ಕೆ ಹೋಗಬೇಡಿ. ಸ್ವಲ್ಪ ಇದು ಹೀಟು ಕೂಡ, ಹೀಟಿಗೋಸ್ಕರ ಜಾಸ್ತಿ ಜೀರಿಗೆ ಹಾಕಿ ಮಾಡುವಂಥ ಕಷಾಯ ತುಂಬಾನೇ ಹೆಲ್ಪ್ಫುಲ್ ಕಷಾಯ, ಮನೆ ಮದ್ದು, ಯಾರಿಗೂ ಕೂಡ ಮಾಡಿಕೊಳ್ಬೋದು ಇದು. ಈ ಸೊಪ್ಪು ಉಂಟಲ್ಲ, ನೆಲಮುಚ್ಚೂರು ಸೊಪ್ಪು ಉಂಟಲ್ಲ, ಹೆಚ್ಚಿನ ಅವರ ತೋಟದಲ್ಲಿ ಗದ್ದೆ ಸೈಡು, ಗುಡ್ಡದ ಸೈಡು ಎಲ್ಲ ಸಿಗ್ತದೆ, ಬೆಳೀತದೆ, ಇದು ಧಾರಾಳವಾಗಿ ಬೆಳೀತದೆ. ತಂದು ಯಾವುದೇ ಖರ್ಚಿಲ್ಲದೆ ಮಾಡುವಂಥ ಒಂದು ಮನೆ ಮದ್ದು, ಹೆಲ್ದಿಯಾದ ಮನೆ ಮದ್ದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.